ತೋಟಗಾರಿಕೆ ಸಂಶೋಧನಾ ಕೇಂದ್ರ ಬಬ್ಬೂರ್ ಫಾರ್ಮ್ ಹಿರಿಯೂರಿನ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ
ಸಮಗ್ರ ರೋಗ ಮತ್ತು ಕೀಟ ನಿರ್ವಹಣೆ ಕುರಿತು ಸಂಶೋಧನೆ, ವಿವಿಧ ಮಾಧ್ಯಮಗಳ ಮುಖಾಂತರ ಹವಾಮಾನ ಮುನ್ಸೂಚನೆ ಹಾಗೂ ಪಪ್ಪಾಯ, ಅಂಜೂರ ಮತ್ತು ಮೂಸಂಬಿ ಮುಂತಾದ ಬೆಳೆಗಳಲ್ಲಿ ಸೂಕ್ತ ತಳಿಗಳ ಅಭಿವೃದ್ಧಿ ಮತ್ತು ಬೇಸಾಯ ವಿಧಾನದ ತಂತ್ರಜ್ಞಾನ ಕುರಿತು ಸಂಶೋಧನೆ,
ಇದೆಲ್ಲ ಡಿಫ್ರೆಂಟ್ ಫ್ರೂಟ್ಸ್, ಇದು ಡಿಫ್ರೆಂಟ್ ಫ್ರೂಟ್ಸ್ ಇಂದ ವೈನ್ ಎಲ್ಲ ಮಾಡಿದೀವಿ ಸರ್. ಫ್ಲವರ್ಸ್ ಇಂದ ಮಾಡಿದೀವಿ. ಸೀತಾಫಲ ಇದು ಸೀತಾಫಲ ಇದು.
ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಒಣ ಬೇಸಾಯಕ್ಕೆ ಸೂಕ್ತವಾದ ತಾಂತ್ರಿಕತೆ ಕುರಿತು ಸಂಶೋಧನೆ.
ಆಮೇಲೆ ಅಲ್ಲಿ ಹನಿ ವೈನು ಮತ್ತೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿದ್ಯಾವತಿ ಕೆ ಪಿ ಅಂತ. ನಾನು ಹಿರಿಯೂರು ತೋಟಗಾರಿಕೆ ಮಹಾವಿದ್ಯಾಲಯದಲ್ಲಿ ಮೈಕ್ರೋಬಯಾಲಜಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಏನು ಮೈಕ್ರೋಬಯಾಲಜಿ ಸೆಕ್ಷನಲ್ಲಿ ಏನೇನು ಬರುತ್ತೆ ಅಂದರೆ ವೈನ್ ಪ್ರಿಪ್ರೇಷನ್. ವೈನ್ ಅಂದರೆ ಡಿಫ್ರೆಂಟ್ ಫ್ರೂಟ್ಸಿಂದ ವೈನು, ಫ್ಲವರ್ಸಿಂದ ವೈನು ಯಾವ ಥರ ಮಾಡ್ಬೋದು ಅಂದರೆ ಲಾಂಗ್ ಟರ್ಮ್ ಸ್ಟೋರೇಜು, ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಏನು ಎಲ್ಲನೂ ನಾವು ಇದನ್ನ ಪ್ರಾಕ್ಟಿಕಲಲ್ಲಿ ಮಾಡಿಸ್ಬಿಟ್ಟು ಮತ್ತು ರೈತರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಇಲ್ಲೆಲ್ಲ ಡಿಸ್ಪ್ಲೇ ಮಾಡಿದ್ದೀವಿ. ಮತ್ತು ಇನ್ನೊಂದು ಏನು ಅಂದರೆ ಮೈಕ್ರೋಬಯಾಲಜಿನಲ್ಲಿ ಅಣಬೆ ಕೃಷಿ. ಅಣಬೆ ಕೃಷಿ ಅಂದರೆ ಇಲ್ಲಿ ಈ ಭಾಗದಲ್ಲಿ ಅಣಬೆ ಕೃಷಿ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ಮತ್ತು ಅಣಬೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಜನಕ್ಕೆ ಅವೇರ್ನೆಸ್ ಇಲ್ಲ. ಹಂಗಾಗ್ಬಿಟ್ಟು ನಾವು ಇಲ್ಲಿ ಕಾಲೇಜಲ್ಲಿ ಅಣಬೆ ಕೃಷಿ ಬಗ್ಗೆ ನಾವೆಲ್ಲ ಪ್ರಾಕ್ಟಿಕಲ್ ಆಗಿ ಮಾಡಿಬಿಟ್ಟು ಅಣಬೆಯಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ, ಯಾವ್ಯಾವ ಥರ ಅನುಕೂಲ ಆಗುತ್ತೆ, ಮತ್ತು ಇದು ಸೆಕೆಂಡ್ರಿ ಅಗ್ರಿಕಲ್ಚರ್ ಆಗಿ ಮೀನ್ಸ್ ಆದಾಯ ಜನರೇಷನ್ ಮಾಡೋದಕ್ಕೆ, ಇನ್ಕಮ್ ಜನರೇಷನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ಎಲ್ಲ ಟೈಮಲ್ಲೂ ಮಳೆಗಾಲ ಒಂದೇ ಥರ ಇರಲ್ಲ. ಮಳೆ ಏನಾದರೂ ಕೈ ಕೊಡ್ತು ಅಂದರೆ ಇದು ಮನೆಯಲ್ಲೆಲ್ಲ ಅಣಬೆ ಕೃಷಿ ಮಾಡಿಕೊಂಡು ಆರಾಮಾಗಿ ನಾವು ಆದಾಯ ಗಳಿಸ್ಬೋದು ಅಂತ ನಾವು ಇದನ್ನ ಕಾನ್ಸಂಟ್ರೇಟ್ ಮಾಡಿ ನಾವು ಇದೆಲ್ಲ ಡಿಸ್ಪ್ಲೇ ಮಾಡಿದ್ದೀವಿ. ಇದ್ರ ಬಗ್ಗೆ ಕೂಡ ನಮ್ಮ ಕಾಲೇಜಲ್ಲಿ ಟ್ರೈನಿಂಗು ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಕೂಡ ನಾವು ಈಗ ಆರ್ಗನೈಸ್ ಮಾಡ್ತೀವಿ. ಹಂಗಾಗ್ಬಿಟ್ಟು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟು ವಿದ್ಯಾವತಿ ಕೆ ಬಿ, ನನ್ನ ನಂಬರ್ ಕೂಡ ನೀವು ತಗೋಬೋದು, nine double one three six four three six zero three.
Mic ಒಂಚೂರು ಕೆಳಗೆ.
ಇಲ್ಲಿ ರೈತರು ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ. ಈಗ ವೈನ್ ಎಲ್ಲ ಹೆಂಗೆ ಮೇಡಮ್ ಮಾಡೋದು, ಯಾವ ಥರ ಮಾಡೋದು, ನಮಗೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು, ಪ್ರೊಸೀಜರ್ ಎಲ್ಲ ಹೇಳ್ಕೊಡಿ, ಕಾಲೇಜಿಗೆ ಬರಬೇಕಾ, ಟ್ರೈನಿಂಗ್ ಕೊಡ್ತೀರಾ ಅಂತ ತುಂಬ ಕೇಳ್ತಾ ಇದ್ದಾರೆ. ಅಣಬೆ ಬಗ್ಗೆ ಕೂಡ ತುಂಬ ಕೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಅಣಬೆ ಕೃಷಿ ಒಂದೇ ಅಲ್ಲ, ಅಣಬೆ ಬಗ್ಗೆ ಪ್ರಾಡಕ್ಟ್ಸ್ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ಪ್ರಾಡಕ್ಟ್ಸು ಕಾಲೇಜಲ್ಲಿ ಮಾಡಿಸಿದ್ದೀವಿ ನಾವು. ಒಂದು ಐಸ್ ಕ್ರೀಮ್ ಆಗಿರ್ಬೋದು, ಚಕ್ಲಿ ಕೋಡ್ಬಳೆ, ಅಣಬೆಯಿಂದ ಜಾಮು, ಅಣಬೆ ಚಿಪ್ಸು, ಅಣಬೆ ಕುರ್ಕುರೆ, ಮತ್ತು ಅಣಬೆಯಿಂದ protein hair shampoo, protein rich ಇರುತ್ತೆ ಇದು ಅಣಬೆ ಹೇರ್ ಶಾಂಪೂ ಮತ್ತು ಪ್ರೋಟೀನ್ ಹೇರ್ ಆಯಿಲ್, ಹೀಗೆ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಕೂಡ ನಾವು ಇದರಲ್ಲಿ ಟ್ರೈ ಮಾಡಿಬಿಟ್ಟು ಮಾಡಿಸ್ತಾ ಇದ್ದೀವಿ.
Keladi Shivappa ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಬಬ್ಬೂರ್ ಫಾರ್ಮ್ ಹಿರಿಯೂರಿನ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕು ಉದ್ಘಾಟನಾ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದ್ದು, ಎಲ್ಲ ರೈತರು ದಯಮಾಡಿ ಸಭಾಂಗಣದಲ್ಲಿ ಬಂದು ಆಸೀನರಾಗಬೇಕಾಗಿ ಕೇಳಿ ಹಾಗೂ
ಇದರಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ದೊರೀತಾ ಇದೆ. ಎಲ್ಲ ರೈತರು ಕೂಡ ಕೇಳ್ತಾ ಇದ್ದಾರೆ, ನಮಗೊಂದು ಸ್ವಲ್ಪ ಟ್ರೈನಿಂಗ್ ಬೇಕು, ಇದ್ರ ಬಗ್ಗೆ ಮಾಹಿತಿ ಬೇಕು, ನಿಮ್ಮ ನಂಬರ್ ಕೊಡಿ ಅಂತ ಬೆಳಗ್ಗೆಯಿಂದ ಇಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಕಾಲೇಜಿಗೆ ಬಂದು ಮೀಟ್ ಮಾಡಿ ಅಂತ ಹೇಳಿ ಮಾಹಿತಿ ಕೊಡ್ತಾ ಇದ್ದೀನಿ ಅವ್ರಿಗೆ.
ಪ್ರೋಟೀನ್ ಶಾಂಪು ಮಾಡಿಸಿದ್ವಿ.
ಶ್ರೀ ಗೋವಿಂದ ಎಸ್ ಕಾರಜೋಳ, ಸಂಸದರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ
ಫೇಸ್ ಸೀರಮು, ಫೇಸ್ ಪೌಡರು ಅವೆಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ, ಈಗ ಆಗಿಲ್ಲ ಸರ್. ಅಣಬೆದು ಪ್ರೋಟೀನ್ ಪೌಡರ್, ಚಿಪ್ಸು, ಕುಕ್ಕೀಸು, ಪಿಕಲ್ ಸರ್.
ಕರೆದುಕೊಂಡು ಬರುತ್ತಿರುವುದು
ಇದು ಒಂದು ಒಂದು ಟೂ ಇಯರ್ಸ್ ಆಯ್ತು ಇದು ಮಾಡಿಸಿ ನಾವು.
ಖುಷಿ ಎನಿಸುತ್ತಿದೆ.
ಅಣಬೆ ಪಿಕಲ್ ತುಂಬ ಟೇಸ್ಟಿ ಇರುತ್ತೆ ಅದು.
ದಯವಿಟ್ಟು ಎಲ್ಲ ಸಾರ್ವಜನಿಕರು ಹಾಗೂ ಕೃಷಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಆಮೇಲೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಕೂಡ ಮಾಡಿಸಿದ್ವಿ. ಅಂದರೆ ಅದು ಸ್ಟೋರ್ ಮಾಡೋಕ್ಕಾಗಲ್ಲ, ಹಾಗಾಗಿ ಡಿಸ್ಪ್ಲೇ ಮಾಡಿ.
ಸನ್ಮಾನ್ಯ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರು ಶ್ರೀ ಬಿ ನೋಡಲು ತೆರಳಿ ಹೋಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಉದ್ಘಾಟನಾ ಕಾರ್ಯಕ್ರಮವು ಪ್ರಾರಂಭವಾಗಲಿದ್ದು, ಎಲ್ಲ ರೈತರು, ಸಾರ್ವಜನಿಕರು ದಯಮಾಡಿ ಸಭಾಂಗಣದಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಸರ್ಟಿಫಿಕೇಟ್